ಎದ್ದು ಕೂತ್ಕೊಳ್ಳಿ. ಈ ಕಡೆ ಇರಲಿ ಲುಕ್ಕು, ಆ ಕಡೆ ಇರ್ಬೋದು ಬೇಡ ಜಾಸ್ತಿ. ಅಂಜಲಿ ಬಂದರೆ ಅವಳಿಗೆ ನಾನು ಮಲಗಿರೋದನ್ನ ನೋಡಿ ಏನನ್ಸುತ್ತೆ?
ಅಂಜಲಿ ಬಂದ್ರೆ ನಾನು ಮಲಗಿರೋದು ನೋಡಿ ಅವ್ಳಿಗೆ ಏನನ್ಸುತ್ತೆ?
ನಾನೀಗ ಕಣ್ಣನ್ನು ಅಂಜಲಿ ಏನು ಖಂಡಿತ ನಿರಾಸೆ ಆಗುತ್ತೆ.
ಅಂಜಲಿ ಖಂಡಿತ ನಿರಾಸೆ ಆಗ್ಬಿಡುತ್ತೆ.
ಬನ್ನಿ, ಇದು ರಂಗನಾಥ ಸ್ವಾಮಿ ಥರ.
ಹಾಂ.
ರಂಗನಾಥ ಸ್ವಾಮಿ ಥರ.
ಅವ್ರಿಗೆ ಗೊತ್ತಾಗಿಲ್ಲ ಸರ್.
ಹಾಂ.
ಹಾಂ.
ಯಾಕೆಂದರೆ
ಯಾಕೆಂದ್ರೆ
ಅಜ್ಜಿ ಆಶೀರ್ವಾದ ಸಿಕ್ಕಿರೋದು ಅವಳಿಗೂ ಗೊತ್ತಿರುತ್ತೆ.
ಅಜ್ಜಿ ಆಶೀರ್ವಾದ ಸಿಕ್ಕಿರೋದು ಅವಳಿಗೂ ಗೊತ್ತಿರುತ್ತೆ.
ಇನ್ನೊಂದ್ಸಲಿ ತೊಳಿ sir dialogue. Ready, rolling.
Action.
ಯಾಕೆಂದ್ರೆ ಅಜ್ಜಿ ಆಶೀರ್ವಾದ ಸಿಕ್ಕಿರೋದು ಅವಳಿಗೂ ಗೊತ್ತಿರುತ್ತೆ.
ಅವಳು ಮನಸ್ಸಿನಲ್ಲಿ ಆಸೆ ಇಟ್ಕೊಂಡೇ ಬಂದಿರ್ತಾಳೆ.
ಅವಳ ಮನಸ್ಸಿನಲ್ಲಿ ಆಸೆ ಇಟ್ಕೊಂಡೇ ಬಂದಿರ್ತಾರೆ.
ನಿದ್ದೆ ಬಂದಿದೆ ಅಂತ ಗೊತ್ತಾದರೆ ಅವಳಿಗೂ ಬೇಸರ ಆಗುತ್ತೆ.
ನಿದ್ದೆ ಬಂದಿದ್ದು ಗೊತ್ತಾದ್ರೆ ಅವಳಿಗೂ ಬೇಸರ ಆಗುತ್ತೆ.
ಆಗ ಅಂಜಲಿ ಏನು ಮಾಡ್ಬೋದು?
ಆಗ ಅಂಜಲಿ ಏನು ಮಾಡ್ಬೋದು?
romantic ಹಾಡನ್ನು ಹಾಡ್ತಾ,
romantic ಹಾಡನ್ನ ಹಾಡ್ತಾ,
ರಾತ್ರಿ ಆಯ್ತು ಮಲಗೋಣ,
ರಾತ್ರಿ ಆಯ್ತು ಮಲಗೋಣ,
ಇಂದು ನಮ್ಮ ಶೋಭಾನ
ಇಂದು ನಮ್ಮ ಶೋಭಾನ
ಅಂತ ಹಾಡಬಹುದು.
ಅಂತ ಹಾಡ್ಬೋದು.
ಇದನ್ನ ಹಾಡ್ತಾಳ ಅಥವಾ ಬೇರೆ ಹಾಡು ಹಾಡ್ತಾಳ?
ಇದೇ ಹಾಡು ಹಾಡ್ತಾಳ ಅಥವಾ ಬೇರೆ ಹಾಡು ಹಾಡ್ತಾಳ?
ಏನು ಮಾಡ್ಬೋದು?
ಏನ್ ಮಾಡ್ಬೋದು?
ಎದ್ದು ನಿಂತ್ಕೊಳ್ಳಿ, ಹಾಗೆ ಓಡಾಟ.
Tension tension tension.
ಹಾಗೆ ಅಲ್ಲಿ ಹೋಗಿ, ಹೊರಗಡೆ ಹೋಗಿ ಬಿಡಿ ಅದು ಹೂವು. ಸಾಕು, ಬನ್ನಿ ಹಾಗೆ. ಅಲ್ಲೇ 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 ಕಡ್ರಿ. ನಾನು ಬಂದಿದ್ದೀನಿ, ಈಗಲೂ ನಿದ್ರೇನಾ?
ನೋಡಿ, ಡೈಲಾಗ್ ಬರಲ್ಲ ಈಗ.
ಹೇಳಿ ಸರ್. ರೆಡಿ?
ರೆಡಿ.
ಬಂದ ಕೂತ್ಕೊಳ್ಳಿ. ರೋಲ್.
ರೆಡಿ.
ಆಕ್ಷನ್. ಕೂತ್ಕೊಳ್ಳಿ. ಇದು ಓಕೆನಾ? ಕೆಳಗಡೆ ಕೂತ್ಕೊಳ್ಳೋದು ಓಕೆನಾ?
ಓಕೆ.
ರೀ, ನಾನು ಬಂದಿದ್ದೀನಿ, ಈಗಲೂ ನಿದ್ದೆನಾ?
ರೀ, ನಾನು ಬಂದಿದ್ದೀನಿ, ಈಗಲೂ ನಿದ್ದೆನಾ?
ರಾಕಿ, ನಮಗೆ ಅಜ್ಜಿ ಆಶೀರ್ವಾದ ಸಿಕ್ಕಿದೆ,
ರಾಕಿ, ನಮಗೆ ಅಜ್ಜಿ ಆಶೀರ್ವಾದ ಸಿಕ್ಕಿದೆ.
ಇವತ್ತು ಜಾಗರಣೆ,
ಇವತ್ತು ಜಾಗ
ನಿದ್ದೆ
ನಿದ್ದೆ
ನೋ.
ನೋಡಿದ್ದೆ.
ಕಡಿ ನಿದ್ದೆ ನೋ.